ಬಾಗೇಪಲ್ಲಿ ಪಟ್ಟಣದ ಡಿವಿಜಿ ಮುಖ್ಯ ರಸ್ತೆ, ಶಾಲಾ ಕಾಲೇಜು ಹಾಗೂ ಬೀದಿ ಬೀದಿಗಳಲ್ಲಿ ಬೀದಿ ನಾಯಿಗಳ ಹಿಂಡು ಹೆಚ್ಚಾಗಿದ್ದು, ಮಕ್ಕಳು, ಮಹಿಳೆಯರು ರಸ್ತೆಯಲ್ಲಿ ಸಂಚರಿಸಲು ಭಯಪಡುವಂತಾಗಿದೆ. ಬೈಕ್, ಸ್ಕೂಟರ್ಗಳ ಸವಾರರ ಬೆನ್ನು ಹತ್ತಿ ಓಡುವ, ಕೆಲವೊಮ್ಮೆ ನಡೆದುಕೊಂಡು ಹೋಗುವವರನ್ನು ಅಟ್ಟಾಡಿಸಿಕೊಂಡು ಹೋಗುವ ಬೀದಿ ನಾಯಿಗಳನ್ನು ಕಂಡು ಕಾಣದಂತೆ ಇರುವ ಪುರಸಭೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಪಟ್ಟಣದಲ್ಲಿ ಮುಖ್ಯ ರಸ್ತೆಯಲ್ಲಿ ಸರ್ಕಾರಿ ಕಿರಿಯ ಹಿರಿಯ ಪ್ರೌಢಶಾಲೆಗಳಿವೆ. 23 ವಾರ್ಡ್ಗಳಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿವೆ. ಈ ಬೀದಿಗಳಲ್ಲೆಲ್ಲ ನಾಯಿಗಳ ಹಾವಳಿ ಹೆಚ್ಚಾಗಿದೆ. 10ರಿಂದ 20 ಬೀದಿ ನಾಯಿಗಳು ಸೇರಿ ಹಿಂಡು ಹಿಂಡಾಗಿ ಬೀದಿ, ರಸ್ತೆ, ಫುಟ್ಪಾತ್ ಮೇಲೆಲ್ಲ ಓಡಾಡುತ್ತವೆ. ಕೆಲವು ಹಿಂಡುಗಳಂತೂ ಮುಖ್ಯ ರಸ್ತೆಯ ವಿಭಜಕದ ಮೇಲೆಯೇ ಬೀಡು ಬಿಟ್ಟಿವೆ. ಶಾಲಾ ಮಕ್ಕಳು ರಸ್ತೆ ದಾಟುವಾಗ ವಿಭಜಕದಲ್ಲಿ ಸಂಚರಿಸಲು ಹೋದರೆ ಬೊಗಳುತ್ತವೆ, ಓಡಿಸಿಕೊಂಡು ಬರುತ್ತವೆ, ಕಾಲಿಗೆ ಕಚ್ಚಲು ಬರುತ್ತವೆ. ಸರ್ಕಾರಿ ಕಚೇರಿಗಳ, ಶಾಲಾ ಕಾಲೇಜುಗಳ, ಮನೆಗಳ ಮುಂದೆ ಬೀದಿ ನಾಯಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಜನರ ಹಾಗೂ ವಾಹನ ಸವಾರರ ಮೇಲೆ ಏಕಾಏಕಿ ದಾಳಿ ಮಾಡುತ್ತಿವೆ. ಪ್ರತಿದಿನ 4ರಿಂದ 5 ಮಂದಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವಾಹನ ಸವಾರರು, ಮಕ್ಕಳು ಬೀದಿ ನಾಯಿಗಳ ಹಾವಳಿಗೆ ತುತ್ತಾಗಿ ಚಿಕಿತ್ಸೆಗೆ ಆಗಮಿಸುತ್ತಿದ್ದಾರೆ. ದ್ವಿಚಕ್ರ ವಾಹನಗಳಿಗೆ, ಕಾರು, ಆಟೋಗಳಿಗೆ ಏಕಾಏಕಿ ಅಡ್ಡ ಬರುವ ನಾಯಿಗಳು ಅಪಘಾತಕ್ಕೂ ಕಾರಣವಾಗುತ್ತಿವೆ. ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವ ಪೊಲೀಸರಿಗೂ ಬೀದಿ ನಾಯಿಗಳ ಕಾಟ ತಪ್ಪಿದ್ದಲ್ಲ. ಈ ಬಗ್ಗೆ ಪುರಸಭೆ ಮಾಜಿ ಸದಸ್ಯ ಜಿ ಕೃಷ್ಣಪ್ಪ ಮಾತನಾಡಿ, ಪಟ್ಟಣದಲ್ಲಿ ಬೀದಿ ನಾಯಿಗಳನ್ನು ತಡೆಯಬೇಕೆಂದು ಈ ಹಿಂದೆ ಪುರಸಭೆ ಮುಖ್ಯಾಧಿಕಾರಿಗೆ ಅರ್ಜಿ ಸಲ್ಲಿಸಲಾಗಿದೆ. ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಲಿಲ್ಲ. ಇದೀಗ ನಾಯಿಗಳು ಜನರಿಗೆ ಕಚ್ಚುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಬೀದಿ ನಾಯಿಗಳನ್ನು ತಡೆಯಬೇಕು, ಇಲ್ಲವಾದರೆ ಪುರಸಭೆ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು.
ಇಲ್ಲಿರ್ತಕ್ಕಂಥ ಮಾಜಿ ಪಟ್ಟಣ ಇದು ಮಾಜಿ ಪುರಸಭೆಯ ಸದಸ್ಯರು ಮತ್ತು ಅಧ್ಯಕ್ಷರು ಏನ್ ಕೆಲಸ ಮಾಡ್ತಾ ಇಲ್ಲ. ಸರ್ಕಾರದವರು ಹೇಳ್ತಾ ಇದ್ದಾರೆ, ನಾಯಿ ಕಚ್ಚಿ ಸತ್ತೋಗ್ಬಿಟ್ರೆ 5 ಲಕ್ಷ ಕೊಡ್ತಾರಂತೆ. ಬೇಜವಾಬ್ದಾರ ಸರ್ಕಾರ ಈ ತರ ನೇಮಕ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಸ್ಥಳೀಯರು ಕೂಡ ಅದನ್ನ ಯಾವುದೇ ರೀತಿಯಲ್ಲಿ ಕ್ರಮ ಕೈಗೊಂಡಿಲ್ಲ ಅದರ ಬಗ್ಗೆ. ಮತ್ತೆ ಇವತ್ತೂ ಕೂಡ ಈ ಆಂಜನೇಯ ಸ್ವಾಮಿ ಗುಡಿ ಹತ್ರ ಒಂದು ಯಾವುದೋ ಟೂ ವೀಲರ್ಗೆ ಅಡ್ಡ ಬಂದ್ಬಿಟ್ಟು ನಾಯಿ ಬಂದ್ಬಿಟ್ಟು ಸತ್ತೋಗ್ಬಿಟ್ಟಿದೆ. ನಾನು ಅವ್ರಿಗೆಲ್ಲ ಪುರಸಭೆ ಅವ್ರಿಗೆ ಸಿಬ್ಬಂದಿ ಅವ್ರಿಗೆ ಫೋನ್ ಮಾಡಿ, ನೋಡಿ ನಾಯಿ ಸತ್ತೋಗಿದೆ ಮತ್ತೆ ಮಧ್ಯರಸ್ತೆಯಲ್ಲಿ ತಗೊಂಡೋಗಿ ಅಂತ ಅಂದ್ಬಿಟ್ಟು ಇವತ್ತನ್ನು ಹೇಳಿದ್ದೀನಿ. ಇದನ್ನ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ಕರೆಕ್ಟಾಗಿ ಕೆಲಸ ಮಾಡ್ಬೇಕು. ಇಲ್ಲಾಂದ್ರೆ CPM ಪಕ್ಷದಿಂದ ನಾವು ಹೋಗಿ ಪುರಸಭೆಗೆ ಬೇಗ ಹಾಕಿ ಇದನ್ನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ.
Ganesh R, CTV news, Bagepalli.